ಶ್ರೀಕೃಷ್ಣ ಭಟ್ ಅವರೇ ನಮಸ್ಕಾರ.
ನಮಸ್ಕಾರ.
ಈ ವರ್ಷದ ಮಳೆಯನ್ನ ನೋಡಿದ್ರೆ ಕೃಷಿಕರಾಗಿ ನಿಮ್ಗೆ ಏನ್ ಅನಿಸ್ತದೆ?
ಈ ವರ್ಷದ ಮಳೆ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು.
ಹ್ಮ್
ಸ್ವಲ್ಪ ತೋಟದಲ್ಲಿ ಮೆಣಸು, ಈ ಅಡಿಕೆ ಕೊಳೆ ರೋಗ ಇದೆಲ್ಲ ಭಾಳ ಸಿಕ್ಕಾಪಟ್ಟೆ ಆಯಿತು. ಈ ಜವಳಾಗೋದೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಈ ವರ್ಷದ ಮಳೆ.
ಹ್ಮ್ ಹ್ಮ್
ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿದೆ ಕಾಣಿಸ್ತದೆ. ಸ್ವಲ್ಪ ಏನು ಕೆಲಸ ಮಾಡ್ಲಿಕ್ಕೂ ಭಾಳ ತೊಂದರೆ ಕೊಡ್ತಾ ಉಂಟು ಈ ವರ್ಷದ ಮಳೆ.
ಹ್ಮ್
ಅಂದರೆ ಏನೋ ಒಂದು ಸಸಿ ನೆಡಬೇಕು ಅಂದರೆ ನಾವು ತಯಾರು ಮಾಡಂದ್ರೊಳಗೆ ಮತ್ತೆ ಮಳೆ ಸ್ಟಾರ್ಟ್ ಆಗ್ತದೆ.
ಹ್ಮ್
ಅದು ಭಾಳ ಅನಾನುಕೂಲ ಆಗಿದೆ ಈ ವರ್ಷದ ಮಳೆಯಿಂದ ಸುಮಾರು.
ಸಾಮಾನ್ಯವಾಗಿ ಈಗ ಹೆಚ್ಚು ಮಳೆ ಬರುವಂತಹದ್ದು ಅಥವಾ ಒಂದು ರೀತಿಯ ಬರಗಾಲದ ರೀತಿಯಲ್ಲಿ ಕಡಿಮೆ ಮಳೆ ಬರುವಂತಹದ್ದು ಇದೊಂದು ಹತ್ತು ಹದಿನೈದು ವರ್ಷಕ್ಕೊಂದ್ಸರಿ ರಿಪೀಟ್ ಆಗ್ತಾ ಇರ್ತದೆ ಒಂದು ಸೈಕಲ್.
ಹೌದು ಹೌದು ಅದು ಆಗೋದು ಹೌದು.
ಹ್ಮ್ ಹ್ಮ್
ಭಾಳ ಕಡಿಮೆ ಮಳೆ ಆದಾಗೂ ಭಾಳ ತೊಂದರೆನೆಯ, ಜಾಸ್ತಿ ಸಿಕ್ಕಾಪಟ್ಟೆ ಆದರೂ ಭಾಳ ತೊಂದರೆ.
ಹ್ಮ್ ಹ್ಮ್
ಹಾಗೇಳಿ ಹೋದ ವರ್ಷ ಎಲ್ಲ ಸ್ವಲ್ಪ ಒಂದು ಮೀಡಿಯಂ ಲೆವೆಲಲ್ಲಿ ಮಳೆ ಇದ್ದಿದ್ದಕ್ಕೆ ಎಲ್ಲ ಕೆಲಸಕ್ಕೂ ಭಾಳ ಅನುಕೂಲ ಆಗಿತ್ತು.
ಹ್ಮ್ ಹ್ಮ್
ಈ ವರ್ಷ ಸಿಕ್ಕಾಪಟ್ಟೆ ಇದು ಭಾಳ ಬೇಗ ಮಳೆ ಶುರುವಾಗಿದೆ, ಇನ್ನು ಮಳೆನೇ ಬಿಡ್ಲಿಲ್ಲ, ಭಾಳ ಸಮಸ್ಯೆ ಆಗ್ತಾ ಉಂಟು ಇದು.
ಹ್ಮ್ ಹ್ಮ್ ಒಂದು ರೀತಿಯಲ್ಲಿ ಕೃಷಿಕರ ಜೀವನ ಅಂದ್ರೆ ಪ್ರಕೃತಿಯ ಜೊತೆಗೆ ಒಂದು ರೀತಿಯ ನಿರಂತರ ಹೋರಾಟ.
ಹೌದು ಹೌದು, ಇದು ನಿರಂತರ ಹೋರಾಟ ಹೇಳಿ ಹೇಳ್ಬೋದು. ಯಾಕೆಂದ್ರೆ ಪ್ರಕೃತಿ ನಮಗೆ ಹೇಳ್ದಂಗೆ ನಾವು ಏನು ಅನ್ಕೊಂಡಿರ್ತೀವೋ ಆ ರೀತಿ ಇರೋದಿಲ್ಲ, ಅದಕ್ಕೆ ನಾವು ಹೊಂದ್ಕೊಂಡೇ ಹೋಗ್ಬೇಕು ಏನಿದ್ರು.
ಹ್ಮ್
ಅದಕ್ಕಾಗಿ ಇದು ಒಂದು ದೊಡ್ಡ ಹೋರಾಟನೇ ಇದು.
ಈಗ ಯುವ ರೈತರಾಗಿ ನೀವು ಏನ್ ಹೇಳೋದಕ್ಕೆ ಬಯಸ್ತೀರಿ? ಈಗ ಕೃಷಿ ಅನ್ನುವಂತಹದ್ದು ಸಾಕಷ್ಟು ಸಾಧನೆಗಳನ್ನ ಮಾಡೋದ್ರ ಜೊತೆ ಜೊತೆಗೆ ಸಾಕಷ್ಟು ಸವಾಲುಗಳನ್ನು ಕೂಡ ನಾವು ಎದುರಿಸ್ತಾ ಇದ್ದೀವಿ ಅಂತ ಹೇಳಿ ಇತ್ತೀಚಿನ ವರ್ಷಗಳಂತೂ ಸವಾಲುಗಳ ಸಂಖ್ಯೆ ಜಾಸ್ತಿ ಆಗಿದೆ. ಏನ್ ಅನಿಸ್ತದೆ ನಿಮಗೆ?
ನನಗೆ ಮೊದಲು ಬಂದಾಗ ನಮಗೆ ಸ್ವಲ್ಪ ಅಂದ್ರೆ ಅವರು ಇವರದ್ದು ಮಾಹಿತಿ ತಗೊಂಡು ಮಾಡ್ತಾ ಇದ್ದೆ.
ಹ್ಮ್
ಈಗ ನನಗೆ ಸ್ವಲ್ಪ ಅನುಭವ ಆಗಿದೆ. ಆದರೂ ನಾವು ಕ ದಿನಾನೂ ಕಲಿಯೋದು ಬೇರೆ ಬೇರೆನೇ ಇರ್ತದೆ. ಏನು ಮಾಡಿದ್ರು ನಾವು ಕಲ್ತು ಮುಗಿಯಿತು ಹೇಳೋದು ಇರೋದಿಲ್ಲ.
ಹ್ಮ್
ಅದಕ್ಕಾಗಿ ನಾನು ಪ್ರತಿಯೊಂದು ಮಾಡಿ ನಾನು ಎಷ್ಟೋ ಇದ್ರಲ್ಲಿ ಫೇಲ್ ಆಗಿದ್ದು ಇದೆ. ಫೇಲ್ ಆದರೂ ಬಿಡದೆ ಮತ್ತೆ ಅದನ್ನು ಮಾಡಬೇಕು. ಈಗ ನನಗೆ ಉದಾಹರಣೆನೆ ಮೆಣಸು ಮಾಡಬೇಕು ಅಂತ ಮೊದಲು ನಾನು ಒಂದು ನರ್ಸರಿ ಮಾಡಬೇಕು ಅಂತ ಮಾಡ್ಕೊಂಡೆ ಮೆಣಸಿಂದು.
ಹ್ಮ್ ಹ್ಮ್ ಹ್ಮ್
ಇದು ಮಾಡ್ಬೇಕಾದ್ರೆ ಫಸ್ಟ್ ಒಂದೆರಡು ಟೈಮ್ ಸ್ವಲ್ಪ ಮೆಣಸು ಅಷ್ಟು ನಾನು ಹೇಳ್ಕೊಂಡು ಅನ್ಕೊಂಡು ಇಷ್ಟು ಥರ ಬರಲಿಲ್ಲ ಮೆಣಸು.
ಹ್ಮ್ ಹ್ಮ್
ಆನಂತರ ಈ ವರ್ಷ ತುಂಬ ಚೆನ್ನಾಗಿ ಬಂದಿದೆ ಮೆಣಸಿನ ಗಿಡನೂ ನರ್ಸರಿಯಲ್ಲೂ. ನಾನು ತುಂಬ ತೋಟದಲ್ಲೂ ಮೆಣಸು ನೆಟ್ಟೆ, ಮಳೆ ನೀರು ಇಂಥದ್ದು ಜಾಸ್ತಿ ಆಗಿ ಎಲ್ಲ ಮೆಣಸು ಸುಮಾರು ಸತ್ತು ಮತ್ತು ಬದುಕಿದ್ದು ಸುಮಾರಿದೆ.
ಹ್ಮ್
ಏಲಕ್ಕಿನೂ ಅದೇ ರೀತಿ. ಈಗ ಹೋದ ವರ್ಷ ಎಲ್ಲ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿ ಏಲಕ್ಕಿ ಸುಮಾರು ಸತ್ತು. ಈ ವರ್ಷ ಮತ್ತೆ ಒಳ್ಳೆ ಆಗಿದೆ ಏಲಕ್ಕಿ.
ಹ್ಮ್ ಹ್ಮ್
ಇದು ಈಗ ಯುವ ರೈತರಾಗಿದ್ದಕ್ಕೆ ಸ್ವಲ್ಪ ಈ ಮಾಡರ್ನ್ ಆಗಿ ಈಗ ಹೊರಗಿಂದೆಲ್ಲ ನೋಡಿಕೊಂಡು ಈ ರೀತಿ ಎಲ್ಲ ಮಾಡಿ ಸ್ವಲ್ಪ ಅದ ನಾವು ಅದ್ರ ನಮ್ಮ ಜಮೀನಲ್ಲೂ ಅಳವಡಿಸ್ಕೊಳ್ಬೋದು ಅನ್ನೋದು ನನ್ನ ಒಂದು ಇದು.
ನೀವು ಕೃಷಿಯಲ್ಲಿ ತೊಡಗಿಸಿಕೊಂಡು ಎಷ್ಟು ಸಮಯ ಆಯ್ತು ಇವಾಗ?
ನಾನೊಂದು ಆರು ವರ್ಷ ಆಯ್ತು ಕೃಷಿಯಲ್ಲಿ ತೊಡಸ್ಕೊಂಡು.
ಹ್ಮ್ ಹ್ಮ್ ಅನಿವಾರ್ಯ ಕಾರಣದಿಂದ ನೀವು ಕೃಷಿಗೆ ಬಂದಿದ್ದೀರಿ.
ಅನಿವಾರ್ಯ ಅಂತನೂ ಅಲ್ಲ, ನಾನು ಸ್ವಲ್ಪ ಕೃಷಿಯಲ್ಲಿ ಆಸಕ್ತಿ ಇತ್ತು ಮೊದಲಿಂದನೂ.
ಕೃಷಿಯಲ್ಲಿ ಆಸಕ್ತಿ ಇತ್ತು ಮೊದಲು. ಹ್ಮ್ ಹ್ಮ್
ಏನಾದ್ರು ಸ್ವಲ್ಪ ಟೆಂಪ್ರರಿ ಹಿಂಗೆ ಇಲ್ಲೇ ಹತ್ರದಲ್ಲಿ ಮನೆಯಿಂದ ಹತ್ರದಲ್ಲಿ ಜಾಬ್ ಮಾಡ್ಕೊಂಡು ಮಾಡುವಾಳಾಯ್ತು. ನಂತರ ಅನಿವಾರ್ಯನೇ ಆಯ್ತು ಕೃಷಿಗೆ ಬರೋದು. ಅದಕ್ಕೆ ಕೃಷಿಯಲ್ಲಿ ಬಂದೆ. ಈಗ ನನಗೆ ಕೃಷಿಯಲ್ಲೇ ಒಳ್ಳೇದು ಅಂತ ಅನಿಸ್ತಾ ಉಂಟು. ಯಾಕೆಂದ್ರೆ ಯಾರೇನ್ ಹೇಳೋದು ಕೇಳೋದಿಲ್ಲ, ನಮಗ್ ನಾವೇ ಯಜಮಾನ್ರು.
ಹೇಳೋರ್ ಕೇಳೋರ್ ಇಲ್ಲ ಅಂದ್ರೆ ಶಿಸ್ತು ಇಲ್ಲ ಅಂತಲ್ಲ, ಕೃಷಿಯಲ್ಲೂ ಕೂಡ ಶಿಸ್ತು ಇದೆ.
ಕೃಷಿ ಕೃಷಿಯಲ್ಲಿ ಶಿಸ್ತು ಬೇಕು. ಆದ್ರೆ ಈಗ ನಾವು ಈಗ ಬೇರೆಯವ್ರು ಹೇಳ್ದಂಗೆ ಮಾಡ್ಕೊಂಡು ಹೋಗ್ಬೇಕು. ಈಗ ಉದಾಹರಣೆ ಕಂಪ್ನಿಯಲ್ಲಿ ಇದ್ದವರಿಗೆಲ್ಲ ರಜೆ ಬೇಕು ಅಂದಾಗ ರಜೆ ಸಿಗೋದಿಲ್ಲ.
ಹೌದು ಹೌದು.
ಎಲ್ಲಾರು ಒಂದು ಅರ್ಜೆಂಟ್ ಹೋಗ್ಬೇಕು ಅಂದ್ರು ಮೊದ್ಲೇ ರಜೆ ತಗೊಳ್ಬೇಕು, ಈ ರೀತಿ ಎಲ್ಲ ಇರ್ತದೆ. ನಮಗೆ ಸ್ವಲ್ಪ ಆ ರೀತಿ ಸಮಸ್ಯೆ ಬಹಳ ಕಡಿಮೆ ಆಗ್ತದೆ. ಆದ್ರೆ ನಮಗೆ ಏನು ಈ ಕೆಲಸದ ಆಳುಗಳು ಹೇಳಿ ಟೈಮಿಗೆ ಬರೋದಿಲ್ಲ, ಕೆಲಸ ಸರಿಯಾದ ಟೈಮಿಗೆ ಆಗ್ಬೇಕು, ಇಲ್ಲ ಅಂದ್ರೆ ಆ ವರ್ಷ ಆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದ್ ಕೆಲಸ ಹಿಡಿದ್ಮೇಲೆ ಅದು ಬಿಡದೆ ಮಾಡಬೇಕು ಅದು. ಅದಕ್ಕಾಗಿ ಈಗ ಕೃಷಿಗೆ ಬಂದ್ಮೇಲೆ ನಮಗೆ ಒಳ್ಳೆ ಈ ಕೃಷಿಯಲ್ಲಿ ಇದ್ದಿದ್ದು ಒಳ್ಳೇದಾಯ್ತು ಅನಿಸ್ತಾ ಉಂಟು.
ಈಗ ನಿಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವಂತಹ ಒಂದು ಕೃಷಿಗೂ ನೀವು ಮಾಡ್ತಾ ಇರುವಂತಹ ಕೃಷಿಗೂ ಯಾವ ರೀತಿ ಬದಲಾವಣೆ ಮಾಡ್ಕೊಂಡ್ರಿ?
ಬದಲಾವಣೆ ಅಂದ್ರೆ ಈಗ ಈ ಕಾಲುವೆ ಸಿಸ್ಟಮು, ಈ ಕಾಲುವೆ ಸಿಸ್ಟಮ್ ಅಲ್ಲಿ ಬದಲಾವಣೆ ಮಾಡ್ಕೊಂಡೆ.
ಸ್ವಲ್ಪ ಅದರ ಬಗ್ಗೆ ಹೇಗೆ ಕಾಲುವೆ ಸಿಸ್ಟಮ್ ಅಂದ್ರೆ ನಿಮ್ಮ ಹಿರಿಯರು ಯಾವ ರೀತಿ ಕಾಲುವೆಯನ್ನ ನಿರ್ವಹಣೆ ಮಾಡ್ತಾ ಇದ್ರು, ನೀವು ಯಾವ ರೀತಿ ಬದಲಾವಣೆ ಮಾಡ್ಕೊಂಡ್ರಿ?
ಹಿರಿಯರು ಯಾವ ರೀತಿ ಕಾಲುವೆ ಮಾಡ್ತಾ ಇದ್ದು ಅಂದ್ರೆ ಕಾಲುವೆ ಚೆನ್ನಾಗೇ ಇತ್ತು. ಆದ್ರೆ ಏನು ಈ ಸ್ವಲ್ಪ ಈ ಡ್ರೈನೇಜ್ ಈ ಸಲ ಈಗ ಬಂದ ಬರ್ತಾ ಉಂಟಲ್ಲ, ಸ್ವಲ್ಪ ಮಳೆ ಜಾಸ್ತಿ ಆದ್ರೆ ಡ್ರೈನೇಜ್ ಬರೋದು ಈ ರೀತಿಯಲ್ಲೆಲ್ಲ ಸ್ವಲ್ಪ ಈಗ ಡ್ರೈನೇಜ್ ಮಾಡ್ಕೊಳ್ಳೋ ಈಗ ಸ್ವಲ್ಪ ಮಾಡಿದ್ದೇನೆ, ಇನ್ನು ಸ್ವಲ್ಪ ಮಾಡೋದು ಉಂಟು.
ಮಳೆ ಜಾಸ್ತಿ ಆದ್ರೆ
ಇದರಿಂದ ಸ್ವಲ್ಪ ನಮಗೆ ಈಗ ವರ್ಷ ಕಾಲ್ಗೆ ಹಿಸ್ದು ಕಾಲ್ಗೆ ಮಣ್ಣು ಕುಸಿದು ಬೀಳೋದೆಲ್ಲ ಇರೋದಿಲ್ಲ. ಡ್ರೈನೇಜ್ ಪ್ಲಾಸ್ಟಿಕ್ ಅಲ್ಲ, ಈ ಪೈಪ್ ಹಾಕಿ ಡ್ರೈನೇಜ್ ಮಾಡ್ತಾರಲ್ಲ, ಹಾ ಅದು ಮಾಡಿರೋದ್ರಿಂದ ಈ ಮಣ್ಣು ಹಿಸ್ಕೊಂಬಿತ್ತು ಮಳೆಗಾಲದಲ್ಲಿ, ಮತ್ತೆ ಈ ರೀತಿ ಆಗೋದಿಲ್ಲ.
ಏನು ಪ್ಲಾಸ್ಟಿಕ್ ಹೊದಿಕೆ ಹಾಕಿಸಿದ್ರೆ ಹೇಗೆ? ಹ್ಮ್ ಹಾ, ಪೈಪ್. ಹ್ಮ್
ಮೊದ್ಲೆಲ್ಲ ನಮ್ದು ಅಂದ್ರೆ ಈ ಊರಿನ ತೋಟ ಎಲ್ಲ ಒಂದಕ್ಕೊಂದು ಕೂಡ್ಕೊಂಡಿರೋ ರೀತಿ ತೋಟ. ಈಗ ನಮ್ಮ ತೋಟದಲ್ಲಿ ಈಗ ಒಂದ್ ಕಡೆ ದನ ಎಲ್ಲ ಬಂತು ಅಂದ್ರೆ ಈ ಕಳ್ಳ ದನ ಇರ್ತಾವಲ್ಲ ಅವರು ಹಾ ತುಳಿದ್ ಹಾಳಾಗ್ತದೆ.
ಹೌದು, ತೊಳೆದು ಹಾಳಾಗ್ತದೆ.
ಈಗ ನಾನು ಬಂದ್ಮೇಲೆ ಬೇಲಿ ಮಾಡಿದೆ ತೋಟ ಸುತ್ತಲುವ, ಅದರಿಂದ ತೋಟಕ್ಕೆ ದನ ಬರೋದೆಲ್ಲ ಬಹಳ ಕಂಟ್ರೋಲ್ ಆಯ್ತು. ಈ ದನ ಬಂತು ಅಂದ್ರೆ ಅವು ಈ ಮಳೆಗಾಲದಲ್ಲಿ ಬಂದ್ಬಿಟ್ರಂತೂ ಮುಗೀತು, ತೋಟ ಎಲ್ಲ ಹಾಳೆ ಮಾಡಿ ತೆಗಿತಾವೆ. ಅದರಿಂದ ಸ್ವಲ್ಪ ಒಳ್ಳೆ ಅನುಕೂಲ ಆಯ್ತು. ಮತ್ತೆ
ಒಂದ್ ನಿಮಿಷ, ಈ ಭೂಗತ ಬಸಿಗಾಲುವೆ ಅಂತ ಇದೆಯಲ್ಲ, ಏನು ಇದು, ಇದರ ಒಂದು ವಿಶೇಷತೆ ಏನು ಮತ್ತು ಯಾವ ರೀತಿ ನೀವು ಅನುಷ್ಠಾನ ಮಾಡಿದ್ರಿ?
ಈ ಭೂಗತ ಬಸುಗಾಲುವೆ ಅಂದ್ರೆ ನಾವೊಂದು ಎರಡೂವರೆಯಿಂದ ಮೂರು ಫೂಟ್ ಕಂತ ಈ ಮರದ ಬೇರೆ ಏನಿರುತ್ತೆ, ಅಡಿಕೆ ಮರದ ಬೂರ್ ಮೂರ್ ಫೂಟ್ ಹೋಗ್ತದೆ ಸುಮಾರು. ಆ ಅದಕ್ಕಿಂತ ತಗ್ಗದಲ್ಲಿ ನಾವು ಅಷ್ಟು ಕಾಲಿಗೆ ಮಾಡಿ ಅದ್ರ ಕೆಳಗೆ P U C Pipe ತೋಟ ಇರೋದು ಪೈಪ್ ಹಾಕಿ ಮೇಲಿಂದ ತೆಂಗಿನ ಸಿಪ್ಪೆ ಅಡಿಕೆ ಸಿಪ್ಪೆ ಮುಚ್ಚಿ ಮೇಲಿಂದ ಮಣ್ಣನ್ನು ಹಾಕ್ಬೇಕು.
ಹಾ, ಅಂದ್ರೆ ಪಿ ವಿ ಸಿ ಇದು pipe? ಹಾ ಹ್ಮ್ ಹ್ಮ್ ಹ್ಮ್
ಅದಾದ್ರೂ ನಾವು ಈ ಮಳೆಗಾಲದಲ್ಲಿ ಬಿದ್ದ ನೀರು ಹರಿದೋಗ್ಲಿಕ್ಕೆ ಸಣ್ಣ ಕಾಲುವೆ ಇಡಬೇಕು, ಆದ್ರೆ ತುಂಬಾ ಕಂತದ ಕಾಲಿಗೆ ಬೇಕಾಗೋದಿಲ್ಲ. ಇದರಿಂದ ಈ ತೋಟದಲ್ಲಿ ಜವಳು ಅಂಶ ಹೇಳಿ ಏನದು ಇರ್ತದಲ್ಲ, ಅದು ಕಡಿಮೆ ಆಗ್ತದೆ. ಇದರಿಂದ ಬೇರ್ ಹೋಗ್ಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಮತ್ತೆ ಎಲ್ಲೂ ಆ ಬೇರಿಗೆ ತೊಂದರೆ ಆಯ್ತು ಹೇಳೋದಿರೋದಿಲ್ಲ. ಈ ಕಾಲ್ಗೆ
ಅಂದ್ರೆ ಈಗ ಈ ಭೂಗತ ಬಸ್ಸಿಗಾಲುವೆ ಅಂದ್ರೆ ಎಷ್ಟು ಅಂತರದಲ್ಲಿ ಹಾಕ್ಬೇಕು ಮತ್ತು ಒಂದು ಎಕರೆಗೆಲ್ಲ ಎಷ್ಟು ಖರ್ಚು ಬರ್ತದೆ ಅದು?
ಅದು ಆ ತೋಟದ್ದು ಇದು ನೋಡಿ, ಅದು ಎಷ್ಟು ನೀರುಂಟು ಆ ತೋಟದಲ್ಲಿ, ಅದು ತುಂಬಾ ಜವಳು ತೋಟನ ಅಥವಾ ಕಡಿಮೆ ನೀರಿರೋ ತೋಟನ.
ಹ್ಮ್ ಹ್ಮ್
ಈ ನನ್ನ ಅನುಭವದ ಪ್ರಕಾರ ಮತ್ತೆ ಹಿರಿಯರು ಹೇಳ್ತಿದ್ರು, ಈ ತೋಟಕ್ಕೆ ನೀರ್ ಕಡಿಮೆ ಆದ್ರೂ ತೊಂದರೆ ಇಲ್ಲ, ಒಳ್ಳೇದಾಗ್ತದೆ, ಆದ್ರೆ ನೀರ್ ಜಾಸ್ತಿ ಆಗ್ಬಾರ್ದು ಅಂತ.
ಜಾಸ್ತಿ ಆಗ್ಬಾರ್ದು.
ಇದು ನಮ್ಮ ತೋಟದಲ್ಲೆಲ್ಲ ಸುಮಾರು ಹದಿನೆಂಟು ಫೂಟಿಗೆ ಒಂದೊಂದಿದೆ. ಮತ್ತೆ ಆ ಜಾಗ ನೋಡ್ಕೊಂಡು ಮಾಡೋದು, ಅದು ಇಂಥ ತೋಟದಲ್ಲಿ ಇಷ್ಟೇ ಮಾಡ್ಬೇ ಮಾಡ್ಬೇಕಾಗ್ತದೆ ಹೇಳ ಹೇಳಲಿಕ್ಕೆ ಬರೋದಿಲ್ಲ.
ಒಂದು ಎಕರೆ ಅಡಿಕೆ ತೋಟಕ್ಕೆ ಎಷ್ಟು ಖರ್ಚು ಬರ್ಬೋದು?
ಒಂದು ಒಂದು ಲಕ್ಷ ಅಂದಾಜು ಸರ, ಹಾ ಸ್ವಲ್ಪ ಹೆಚ್ಚು ಕಡಿಮೆ.
ಒಂದು ಲಕ್ಷ. ಇದರಲ್ಲಿ ಏನಾದ್ರು ಸಹಾಯಧನ ಇದೆಯಾ?
ಸಹಾಯಧನ ತೋಟಗಾರಿಕೆ ಇಲಾಖೆಯಲ್ಲಿ ಇದೆ ಅಂತ ಹೇಳ್ತಿದ್ರು.
ಹ್ಮ್
ಈಗ ಸ್ವಲ್ಪ ದುಡ್ಡಿಲ್ದೇ ಇರೋ ಕಾರಣ ಈ ವರ್ಷ ಸ್ವಲ್ಪ ಇಲ್ಲ ಹೇಳೋ ಒಂದು ಸುದ್ದಿ ಬಂತು.
ಹ್ಮ್ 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 ಸರ್, ಈಗ ಕಾಳುಮೆಣಸಿನ ನರ್ಸರಿಯ ಬಗ್ಗೆ ಹೇಳಿದ್ರೆ ನೀವೇ ಸ್ವತಃ ಕೃಷಿಯನ್ನ ಮಾಡ್ತಾ ಇದ್ರಿ ಅಂತ ಹೇಳಿ, ಈ ನರ್ಸರಿ ನಿರ್ವಹಣೆ ಅಂದ್ರೆ ಏನೇನ್ ಮಾಡ್ತೀರಿ?
ನರ್ಸರಿ ನಿರ್ವಹಣೆ ಅಂದ್ರೆ ನಾವು ಮೊದಲು ಕಾಳುಮೆಣಸು ಸುಮಾರು ಮಾರ್ಚ್ ಏಪ್ರಿಲ್ ತಿಂಗಳೊಳಗೆ ಕಾಳುಮೆಣಸು ಕಟಿಂಗ್ ಈ ರನ್ನರ್ಸ್ ಹೋಗಿದ್ದು, ಟಾಪ್ ಶೂಟು.
ಹ್ಮ್ ಹ್ಮ್
ಈ ಕೆಲವರು ಹತ್ರ ನಾನು ಕೇಳಿದ ಪ್ರಕಾರ ಈ ಟಾಪ್ ಶೂಟಲ್ಲಿ ರನ್ನರ್ಸ್ ಬರೋದಿಲ್ಲ, ಅಂದ್ರೆ ನೆಕ್ಸ್ಟ್ ಸಸ್ಯಾಭಿವೃದ್ಧಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಕೇಳಿದೆ ಈಗ ನಾನು ಸದ್ಯದಲ್ಲಿ.
ಹ್ಮ್ ಹಾ ಹಾ
ನಾವು ಅದು ಎರಡನ್ನೂ ತಂದು ಅದು ಎರಡು ಗಣ್ಣಿಟ್ಟು ಕಟ್ ಮಾಡ್ತೇವೆ.
ಹ್ಮ್
ನಂತರ ಬಾವಿಸ್ಟಿನ್ ಅಂತ ಫಂಗಿಸೈಡ್ ಬರ್ತದೆ, ಅದ್ರಲ್ಲಿ ನಾವು ಒಂದು ಹತ್ತು ನಿಮಿಷ ಹತ್ತರಿಂದ ಹದಿನೈದು ನಿಮಿಷ ಅದ್ದಿಡ್ತೇವೆ, ಅದು ನೀರೊಳಗೆ ಆ ಪೌಡರ್ ಹಾಕಿ.
ಹ್ಮ್ ಹ್ಮ್
ನಂತರ ಅದನ್ನ ತಂದು ಅದಕ್ಕೆ ರೂಟರ್ ಪೌಡರ್ ಸಿಗ್ತದೆ. ನಾವು ಈ ಮೆಣಸಿನ ಸಸಿ ಆಗ್ಲಿಕ್ಕೆ ಕೊಟ್ಟೆ ಸಿಗ್ತದೆ ಆರು ನಾಲ್ಕರದ್ದು.
ಹ್ಮ್
ಆ ಕೊಟ್ಟೆಲಿ ಫುಲ್ ಮಣ್ಣು, ಅಂದ್ರೆ ಎರಡು ಪ್ರಮಾಣ ಮಣ್ಣು, ಒಂದು ಪ್ರಮಾಣ ಗೊಬ್ಬರ, ಅದಕ್ಕೆ ಸ್ವಲ್ಪ ಬೇವಿನ ಹಿಂಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಅದರಲ್ಲಿ ತುಂಬಿ ಅದರಲ್ಲಿ ಒಂದು ಮೂರು ಕಡ್ಡಿ ಮೆಣಸಿನ, ಅಂದ್ರೆ ಎರಡು ಗಣ್ಣಿರುವಂತ ಮೂರು ಕಡ್ಡಿನ ರೂಟರ್ ಪೌಡರ್ ಬರ್ತದೆ, ಅದರ ಪೇಸ್ಟ್ ಮಾಡಿ ಅದಕ್ಕೆ ಹಚ್ಚಿ ಅದರೊಳಗೆ ಇಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಇಟ್ಟು ಒಂದ್ ಬರಿ ಎಲ್ಲ ನೀರು ಬಿಟ್ಟು ಒಳ್ಳೆ ಎಲ್ಲ ಒದ್ದೆ ಆಗೋ ರೀತಿ ಅದಕ್ಕೆ ಸುತ್ತಲೂ ಪ್ಲಾಸ್ಟಿಕ್ ಅನ್ನು, ಅಂದ್ರೆ ವೈಟ್ ಪ್ಲಾಸ್ಟಿಕ್ ಪಾಲಿಹೌಸ್ ಪ್ಲಾಸ್ಟಿಕ್ ಅನ್ನು ಮುಚ್ಚಿ ಸುತ್ತಲೂ ಗಾಳಿ ಆಡದೆ ಇರೋ ರೀತಿ ಮಣ್ಣನ್ನು ಪ್ಲಾಸ್ಟಿಕ್ ಮೇಲೆ ಮುಚ್ತೀವಿ, ಒಳಗೆ ಬಡೆ ಗಾಳಿ ಹೋಗಬಾರ್ದು. ಸುಮಾರು ಅದೊಂದು ನಲವತ್ತು ನಲವತ್ತೈದು ದಿನ ನಂತರ ಅದಕ್ಕೆ ಸ್ವಲ್ಪ ಚಿಗುರು ಬಂತದೆ, ಒಂದು ಸಣ್ಣ ಸಣ್ಣ ಎಲೆ ಆಗ್ತದೆ. ನಂತರ ಅದನ್ನು ಸ್ವಲ್ಪ ಓಪನ್ ಮಾಡ್ತೇವೆ, ಒಂದೇ ಬಾರಿ ಗಾಳಿ ಹೋಗಬಾರ್ದು ಅಂತ ಓಪನ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಕೊಡ್ತಾ ಇರ್ತೇವೆ ಒಂದ್ ಎರಡು ಮೂರು ದಿನಕ್ಕೆ ಒಂದ್ ಬಾರಿ.
ಹ್ಮ್
ನಂತರ ಸ್ಲೋ ಆಗಿ ಅದನ್ನ ತೆಗಿತಾ ಬರ್ತೇವೆ. ಮಳೆಗಾಲದ ನಂತರ ನಾವು ನೆಡಬೇಕು ಅಂತ ಈ ಸಲ ಮಾಡಿದ್ದೇವೆ. ಫಸ್ಟ್ ಸ್ಟಾರ್ಟಿಂಗಲ್ಲೂ ಮಳೆಗಾಲ ಬೇಗ ಶುರು ಆಗೋಯ್ತು, ನೆಡ್ಲಿಕ್ಕೆ ಆಗ್ಲಿಲ್ಲ. ಮಳೆಗಾಲದಲ್ಲಿ ನೀರು ಬಿದ್ದು ಕೊಳತು ಹೋಗ್ಬಾರ್ದು ಅಂತ ಅದ್ರ ಮೇಲೆ ಪ್ಲಾಸ್ಟಿಕ್ ಅನ್ನು ಮುಚ್ಚಿಗೆನೆ ಮಾಡಿ ಇಟ್ಟಿದ್ದೇನೆ.
ಹ್ಮ್ ಹ್ಮ್
ಈಗ ಇನ್ನೊಂದು ಸ್ವಲ್ಪ ದಿನದೊಳಗೆ, ಇನ್ನು ಹದಿನೈದು ದಿನದೊಳಗೆ ಅದನ್ನು ನೆಡಬೇಕು. ಈಗ
ಈಗ ಸ್ಥಳೀಯವಾಗಿ ಯಾವ ತಳಿ ಕಾಳುಮೆಣಸಿದೆ ಇವಾಗ?
ಸ್ಥಳೀಯವಾಗಿ ಪಣಿಯೂರು ಎರಡಿದೆ, ಐದಿದೆ, ಹಾಗೆ ಇದು ಕರಿಮುಂಡ ಇದೆ.
ಪಣಿಯೂರು. ಹ್ಮ್ ಹ್ಮ್ ಹ್ಮ್
ನಾವು ಇದು ಮೂರು ಮಾಡಿದ್ದೇವೆ.
ಯಲ್ಲಾಪುರ ಸುತ್ತಮುತ್ತ ಯಾವ ತಳಿ ಒಳ್ಳೇದು ಚೆನ್ನಾಗಿ ಬರ್ತದೆ?
ಪಣಿಯೂರು ಎರಡು ಐದು ಇದು ಚ ತುಂಬಾ ಚೆನ್ನಾಗಿ ಬರ್ತದೆ.
ಹ್ಮ್ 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 ಹ್ಮ್
ಹಾ, ಕರಿಮುಂಡನು ಸ್ವಲ್ಪ ಉಂಟು, ಮಲ್ಲಿ ಸರ ಉಂಟು.
ಹ್ಮ್ ಹ್ಮ್ ಈಗ ಇತ್ತೀಚಿನ ವರ್ಷಗಳಲ್ಲಿ ಸೊರಗು ರೋಗ ನಿರ್ವಹಣೆಗ ನಿರ್ವಹಣೆಗೋಸ್ಕರ ಆ ಕಸಿ ಕಾಳುಮೆಣಸಿನ ಬಳ್ಳಿಯನ್ನು ಕೂಡ ನೆಡುವಂತಹದ್ದಿದೆ. ಇಲ್ಲಿ ನಿಮ್ಮ ಪ್ರದೇಶದಲ್ಲಿ ಇದೆಯಾ ಅದು?
ಕೆಲವೊಬ್ರು ನೆಟ್ಟಿದ್ದಾರೆ ಈ ತೋಟದಲ್ಲಿ. ಮಳೆಗಾಲದಲ್ಲಿ ನೀರು ಬಂದು ನಿಲ್ತದೆ, ಅಂದ್ರೆ ಹಳ್ಳ ತುಂಬು ಹೋಗಿ ಪಕ್ಕದಲ್ಲಿ ಹಳ್ಳ ಇದ್ದಾಗ ತುಂಬ ಹೋಗಿ ಇದಾಗ್ತದೆ.
ಹಾ ಹ್ಮ್
ಇಲ್ಲಿ ಮಂಚಿಕೆರೆ ಹತ್ರ ಯಾರೋ ನೆಟ್ಟಿದ್ದಾರೆ ಅಂತ ನಾ ಕೇಳಿದ್ದೇನೆ.
ಹ್ಮ್
ಆದ್ರೆ ಅದು ಮೇಂಟೆನೆನ್ಸ್ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಅನಿಸ್ತದೆ. ಯಾಕೆಂದ್ರೆ ಅದು ಹಿಪ್ಲಿ ಬಳ್ಳಿ ಕಟ್ತಾರೆ, ಆ ಹಿಪ್ಲಿ ಕಟಿಂಗ್ ಮಾಡ್ತಾ ಇರ್ಬೇಕು.
ಹೌದು.
ಇಲ್ಲ ಬಿಟ್ರೆ ಅದು ಕಟಿಂಗ್ ಮಾಡಿದ್ದು ಅಲ್ಲೇ ತೋಟದಲ್ಲಿ ಇಟ್ಟರೆ ಮತ್ತೆ ಅದು ಚಿಗುರು ಕೊಡ್ತದೆ.
ಅದು ಹ್ಮ್
ಮತ್ತೆ ಅದಕ್ಕೆ ಇದಕ್ಕಿಂತ ಸ್ವಲ್ಪ ಈಲ್ಡು ಕಡಿಮೆನೆಯ, ಆದ್ರೆ ಒಂದೇನೋ ಸೊರಗ ರೋಗ ಬರೋದಿಲ್ಲ ಹೇಳೋದೊಂದೇ ಅದಕ್ಕೆ ಅಡ್ವಾಂಟೇಜ್ ಬಿಟ್ರೆ ಉಳಿದಿದ್ದು ನನಗೂ ಸ್ವಲ್ಪ ಮಾಡಿ ನಾನು ಮಾಡಬಾರದು ಅಂತ ನಾನು ಬಿಟ್ಟಿದ್ದೇನೆ. ಅದು ಅಂದ್ರೆ ಒಂದ್ ಬಾರಿ ಮಾಡ್ಬೇಕು ನನಗನ್ಸಿ ಒಂದ್ ಸ್ವಲ್ಪ ಸ್ಯಾಂಪಲ್ಲಿಗೆ ಒಂದ್ ಹತ್ತು ಹದಿನೈದು ಬಳ್ಳಿ ತಂದು ಮಾಡಿ ನಂತರ ಹಿಪ್ಲಿನೇ ಬರೋ ಜಾಸ್ತಿ ಆಯ್ತು.
ಹಾ ಹಾ ಹ್ಮ್ ಹ್ಮ್.
ಹಿಪ್ಲಿ ಕಟಿಂಗ್ ಮಾಡ್ತಾನೆ ಇರ್ಬೇಕು, ಅದಕ್ಕೆ ಒಂದು ಕೆಲಸ ಯಾವಾಗೂ ಮಾಡ್ತಾನೆ ಇರ್ಬೇಕು.
ಕಾಳು ಮೆಣಸಿನ ಬಳ್ಳಿಯಲ್ಲಿ ನಿರ್ವಹಣೆ ಅಂದ್ರೆ ವರ್ಷಕ್ಕೆ ಏನೇನು ಮಾಡ್ಬೇಕಾಗ್ತದೆ?
ವರ್ಷ ಗೊಬ್ಬರ ಅದು ಸರಿ ಟೈಮಿಗೆ ಕೊಡಬೇಕು.
ಹ್ಮ್ ಪ್ರತ್ಯೇಕವಾಗಿ ಕೊಡ್ಬೇಕು.
ಪ್ರತ್ಯೇಕವಾಗಿ ನಾವು ಅಡಕೆ ಮರಕ್ಕೆ ಕೊಡ್ಬೇಕಾದ್ರೆ ಅಡಕೆ ಮರಕ್ಕೆ ಕೊಡುವಷ್ಟೇ ಅದಕ್ಕೂ ಕೊಡ್ತೇವೆ ಸೇಮ್ ಪ್ರಮಾಣ. ಈ ಫರ್ಟಿಲೈಸರ್ ಇರಲಿ ಸಾವಯವ ಗೊಬ್ಬರನೇ ಇರಲಿ ಎರಡು, ಅಂದ್ರೆ ಎನ್ ಪಿ ಕೆ ನಾವು ಮಣ್ಣು ಟೆಸ್ಟ್ ಮಾಡಿ ಅದಕ್ಕೆ ಏನು ಎನ್ ಪಿ ಕೆ ಬೇಕು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನು ಜಿಂಕ್ ಬೋರಾನು ಸ್ವಲ್ಪ ಏನು ಬೇಕು ಅದನ್ನು ಕೊಡ್ತೇವೆ. ನಂತರ ಮಳೆಗಾಲದಲ್ಲಿ ನೀರು ನಿಲ್ಲದೆ ಇರೋ ರೀತಿ ಮಾಡಬೇಕು. ಈಗ ಪ್ಲಾಸ್ಟಿಕ್ ಹೊದಿಕೆನೂ ಬಂದಿದೆ, ಪ್ಲಾಸ್ಟಿಕ್ ಹೊದಿಕೆ ಮಾಡಬೇಕು. ನಂತರ ಈ ರನ್ನರ್ಸ್ ಹೋಗಿದ್ದೆಲ್ಲ ಮಳೆಗಾಲದ ಮೊದಲೇ ಕಟ್ ಮಾಡಬೇಕು. ನಂತರನು ಬರ್ತಾನೆ ಇರ್ತದೆ. ಮಳೆಗಾಲದಲ್ಲಿ ಒಂದ್ ವೇಳೆ ಕಟ್ ಮಾಡಿದ್ರೆ ಈ ನೆಲಕ್ಕೆ ತಕೊಂಡು ಇದಕ್ಕೆ ಮಣ್ಣು ತಾಗೋದಕ್ಕೆ, ಅಂದ್ರೆ ನೀರು ಬಿದ್ದು ಮಣ್ಣು ಸೀರೋದಕ್ಕೆ ರೋಗ ಬರ್ಬೋದು. ಈಗ ಈ ಬ್ಲೈಟಾಕ್ಸು ಅಥವಾ ತುತ್ತ ಸುಣ್ಣದ ಪೇಸ್ಟ್ ಮಾಡಿ ಹಚ್ತಾರೆ ಅಲ್ಲಿ. ಒಂದು ಹೈಟ್ ಮೇಂಟೈನ್ ಮಾಡಿ ಒಂದು ಇಪ್ಪತ್ತು ಫೂಟ ಮೂವತ್ತು ಫೂಟ ಅಂತ ತೋಟದ ಹೈಟ್ ನೋಡಿ ಮೇಂಟೈನ್ ಮಾಡಿ ಅಷ್ಟಕ್ಕೆ ಕಟಿಂಗ್ ಮಾಡಬೇಕು. ಅಲ್ಲೊಂದು ಬಳ್ಳಿ ಕಟ್ಟಬೇಕು. ಈ ಸಣ್ಣ ಸಸಿ ಆದಾಗ ಒಂದು ಮೂರ್ ಮೂರು ತಿಂಗಳಕ್ಕೆ ಅದಕ್ಕೆ ಬಳ್ಳಿ ಕಟ್ತಾ ಇರಬೇಕು. ಈ ಅಂದ್ರೆ ಬಳ್ಳಿ ಯಾವ ರೀತಿದ ಬಳ್ಳಿ ಕಟ್ಟಬೇಕು ಅಂದ್ರೆ ಈ ಪ್ಲಾಸ್ಟಿಕ್ ಬಳ್ಳಿಕ್ಕಿಂತ ಈ ಕತ್ತದ ಬಳ್ಳಿ, ಈ ಸೆಣಬಿನ ಬಳ್ಳಿ ಬೆಸ್ಟ್. ಯಾಕೆಂದ್ರೆ ಈ ಪ್ಲಾಸ್ಟಿಕ್ ಬಳ್ಳಿ ಪರ್ಮನೆಂಟ್ ಆಗಿರೋದು, ಅದು ಬೆಳೆದಂಗೆ ಅಲ್ಲಿ ಆ ಬಳ್ಳಿ ಇರುವಲ್ಲೇ ಕಟ್ ಆಗ್ತದೆ, ಅದು ಕಟ್ಟಾಗೋ ಚಾನ್ಸ್ ಜಾಸ್ತಿ. ಮತ್ತೆ ಸ್ಪ್ರೇ ಕೊಡಬೇಕು ತುತ್ತ ಸುಣ್ಣ. ಮಳೆಗಾಲದ ಸುಮಾರು ಜೂನ್ ಹದಿನೈದು ಈ ಟೈಮಿಗೆ ಒಂದ್ ಬಾರಿ ತುತ್ತ ಸುಣ್ಣ, ಈ ಆಗಸ್ಟ್ ಸೆಪ್ಟೆಂಬರ್ ಒಳಗೆ ಒಂದ್ ಬಾರಿ ತುತ್ತ ಸುಣ್ಣ ಸ್ಪ್ರೇ ಮಾಡಬೇಕು ಅದಕ್ಕೆ. ನಂತರ ಈ pepper special N P K ಇದು ನೈನ್ಟೀನ್ ಅಲ್ಲಿ ಈ ರೀತಿ ಎಲ್ಲ ಅದೊಂದು ಸ್ವಲ್ಪ ಅದಕ್ಕೆ ಸ್ಟ್ರೆಸ್ ಕಡಿಮೆ ಆಗ್ಲಿಕ್ಕೆ ಕೊಯ್ಲು ನಂತರ ಒಂದ್ ಬಾರಿ ಒಂದ್ ಎರಡು ಬಾರಿ ಕೊಯ್ಲು ಮೊದಲು ಅದು ಒಂದು ತೂಕ ಒಳ್ಳೇದು ಬರ್ಲಿಕ್ಕೆ ಒಂದೇ ಬಾರಿ ಎಲ್ಲ ಬೆಳವಣಿಗೆ ಮಾಡ್ಲಿಕ್ಕೆ ಅದನ್ನು ಸ್ಪ್ರೇ ಮಾಡಬೇಕು.
ಈಗ ಎತ್ತರದ ಒಂದು ನಿರ್ವಹಣೆ ಮಾಡ್ಬೇಕಾಗ್ತದೆ, ಇಪ್ಪತ್ತು ಮೂವತ್ತು ಫೀಟ್ ತನಕ ಹೋಗ್ಲಿಕ್ಕೆ ಬಿಡಬೇಕು ಅಥವಾ ಇಪ್ಪತ್ತು ಫೀಟಿಗೆ ನಿಲ್ಲಿಸ್ಬೇಕಾ?
ಅದು ಹೊಸ ತೋಟ ಆದ್ರೆ ಇಪ್ಪತ್ತು ಫೂಟಿಗೆ ನಿಲ್ಸೋದು ಒಳ್ಳೇದು. ಹಳೆ ತೋಟದಲ್ಲಿ ಮೂವತ್ತು ಫೂಟ್ವರೆಗೂ ಬಿಡ್ಬೋದು. ಈ ಮೂವತ್ತು ಫೂಟ್ ಮೇಲೆ ಕೊಯ್ಯೋದು ಸ್ವಲ್ಪ ಕಷ್ಟ.
ಹೌದು.
ಮತ್ತೆ ಅಷ್ಟೊಂದು ನಾವು ಮೇಂಟೈನ್ ಮಾಡಿದ್ರೆ ಸುಮ್ಮನೆ ಮೇಲೆ ಕೊಯ್ಲಿಕ್ಕೆ ಆಗದೆ ವೇಸ್ಟ್ ಆಗಿ ಹೋಗ್ತದೆ ಅಲ್ಲಿ. ಆವಾಗ ಗಿಡಕ್ಕೂ ಅಲ್ಲಿವರೆಗೆ ಆಹಾರ ತಗೊಳ್ಬೇಕು, ಜಾಸ್ತಿ ಆಹಾರನೇ ಬೇಕು. ಅದಕ್ಕಾಗಿ ಅಲ್ಲಿವರೆಗೆ ಮೇಂಟೈನ್ ಮಾಡೋದೇ ಒಳ್ಳೇದು.
ಈಗ ಇತ್ತೀಚಿನ ವರ್ಷಗಳಲ್ಲಿ ಕಾಂಕ್ರೀಟ್ ಕಂಬದಲ್ಲಿಯೂ ಕೂಡ ಕಾಳುಮೆಣಸು ಕೃಷಿಯನ್ನು ಮಾಡುವಂತ ಪ್ರಯತ್ನ ನಡೀತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತದೆ?
ನಾನು ಇನ್ನೂವರೆಗೆ ಮಾಡ್ಲಿಲ್ಲ ಕಾಂಕ್ರೀಟ್ ಕಂಬದಲ್ಲಿ. ಆದರೆ ಕಾಂಕ್ರೀಟ್ ಕಂಬದ ಕೆಲವೊಂದು ಕಡೆ ಅಡಕೆ ಮರ ಈ ರೀತಿ ಮರ ನೆಟ್ಟು ಮಾಡ್ಲಿಕ್ಕೆ ಆಗೋದಿಲ್ಲ, ಖಾಲಿ ಜಾಗ ಇರ್ತದೆ, ಈ ರೀತಿ ಮಾಡ್ತಾರೆ. ಯಾರೋ ನಾನು ಪಾಲಿ ಹೌಸಲ್ಲೂ ಮಾಡಿದ್ದಾರೆ ಮೆಣಸನ್ನ ಕೇಳಿದ್ದೇನೆ, ಇದಕ್ಕಿಂತ ಈಲ್ಡು ಜಾಸ್ತಿ ಬರ್ತದೆ ಹೇಳಿ.
ಅದು ಮಾಡ್ಬೋದು. ಅಂದ್ರೆ ತೋಟದೊಳಗ ಸ್ವಲ್ಪ ಕಷ್ಟ. ಈ ಖಾಲಿ ಜಾಗ ಬೇರೆ ಜಾಗ ಉಂಟು, ಅಲ್ಲಿ ಬೇರೆ ಯಾವ್ದು ಮರ ನೆಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಮನೆ ಹತ್ರ ಸುತ್ತಲ ಮನೆ ಎಲ್ಲ ಉಂಟು, ಇಂಥ ಜಾಗದಲ್ಲಿ ಮಾಡ್ಬೋದು, ಏನು ಒಳ್ಳೇದು ಅನಿಸ್ತದೆ ಅದು.
ಆಮೇಲೆ ಈಗ ಅಡಿಕೆ ತೋಟದ ನಿರ್ವಹಣೆ ಅಂದ್ರೆ ಏನೇನು ಮಾಡಬೇಕಾಗ್ತದೆ? ವಿಶೇಷವಾಗಿ ನೀವು ಮಳೆಗಾಲದಲ್ಲಿ ಈ ಕೊಳೆ ರೋಗದ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ, ಜೊತೆಗೆ ಕಾಲುವೆಯ ಒಂದು ನಿರ್ವಹಣೆಯನ್ನ ಮಾಡಬೇಕು ಅಂತಲೂ ಕೂಡ ಹೇಳಿದ್ರಿ. ಒಟ್ಟು ನಿರ್ವಹಣೆ ಅಂದ್ರೆ ಏನೇನು ಮಾಡ್ಬೇಕಾಗ್ತದೆ?
ಮೊದಲನೇದಾಗಿ ಮಳೆಗಾಲ ಶುರು ಆದ ನಂತರ ನೀರು ಎಲ್ಲೂ ನಿಲ್ಲದೆ ಇರೋ ರೀತಿ ಮಾಡಬೇಕು.
ಹ್ಮ್
ಸರಿಯಾದ ಟೈಮಿಗೆ ವರ್ಷ ಮೂರು ಬಾರಿ ನಾಲ್ಕು ಬಾರಿ ಆದ್ರೂ ಆಯ್ತು, ಒಂದೂವರೆ ತಿಂಗಳಕ್ಕೆ ಒಂದ್ ಬಾರಿ ಮಳೆಗಾಲ ಸ್ಟಾರ್ಟಿಂಗ್ ಇಂದ ಮಳೆಗಾಲ ಮುಗಿಯೋಲ್ವರೆಗೂ ತುತ್ತ ಸುಣ್ಣನ ಹೊಡೆ ಸ್ಪ್ರೇ ಮಾಡಬೇಕು.
ಹ್ಮ್ ಹ್ಮ್
ನಂತರ ಮಳೆಗಾಲ ಶುರುದಲ್ಲಿ ಗೊಬ್ಬರ ಕೊಡಬೇಕು, ಮಳೆಗಾಲ ಮುಗಿದ ನಂತರನು ಗೊಬ್ಬರ ಕೊಡಬೇಕು.
ಹ್ಮ್
ಎಲ್ಲೂ ಈ ತೋಟದಲ್ಲಿ ನೀರ್ ನಿಲ್ದೇ ಇರೋದಂತೂ ಅದು ಮೇನ್ ಆಗಿ ನೋಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ರೋಗ ಅದರಿಂದನೇ ಬರ್ತದೆ. ಈ ರೀತಿ ಮೇಂಟೈನ್ ಇರ್ತದೆ ಮಳೆಗಾಲದಲ್ಲಿ.
ಹ್ಮ್
ನಂತರ ಬೇಸಿಗೆಯಲ್ಲೂ ಬಿದ್ದು ಸೋಕೆಯನ್ನು ಕೊಚ್ಚು ಮರ ಸುತ್ತಲೂ ಹಾಕೋದು, ತೋಟದಲ್ಲಿ ಒಂದು ಮಲ್ಚಿಂಗ್ ಇರೋ ಇರೋ ನೋಡ್ಕೊಳ್ಳೋದು. ಮತ್ತೆ ಈಗ ಕೆಲವೊಂದ್ ಜನ ಏನ್ ಮಾಡ್ತಾರೆ ಅಂದ್ರೆ ಈ ತೋಟದಲ್ಲಿ ಕೆಸ ಇವನ್ನೆಲ್ಲ ಹಾ ಇವ ಸುವರ್ಣಗಡ್ಡೆ ತೊಂದರೆ ಇಲ್ಲ.
ಹ್ಮ್ ಸುವರ್ಣಗಡ್ಡೆ.
ಈ ಕೆಸ ಏನಾಗ್ತದೆ ಅಂದ್ರೆ ಈ ನಾವೀಗ ಮಷೀನಲ್ಲಿ ಹೊಡಿಬೇಕಾದ್ರೆ ಕಳೆನ ಅದು ನಮಗ್ ಸೀರ್ ನಮಗ್ ತುರ್ಕೆ ಶುರು ಆಗ್ತದೆ.
ಹ್ಮ್ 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 ಹಾ ಹಾ
ಈ ಕೆಸನ ಕಿತ್ತು ತೋಟದಿಂದ ಹೊರಗೆ ಹಾಕೋದೇ ಒಳ್ಳೇದು. ಕೆಲವೊಂದ್ ಜನ ಕೆಸ ಕಿತ್ತು ಅಲ್ಲೇ ಬಿಡ್ತಾರೆ, ಕೀಳ್ಲಿಕ್ಕಂತೂ ಆಳು ಬೇಕೇ ಬೇಕು.
ಹ್ಮ್ ಹ್ಮ್
ಪ್ಲಸ್ ಮತ್ತೊಂದ್ ಎರಡು ಆಳು ಮೂರು ಆಳು ಜಾಸ್ತಿ ಬೇಕು ಆಗ್ಬೋದು. ಅದನ್ನ ಮೊದ್ಲು ತೋಟದಿಂದ ಹೊರಗೆ ಹಾಕ್ಬೇಕು. ಅದು ಉಳ್ದಿದ್ ಗೊಬ್ಬನ್ ಆ ಕೆಸನೇ ತಿನ್ಕೊಂಡು ದೊಡ್ಡದಾಗ್ತದೆ.
ಹ್ಮ್ ಹ್ಮ್
ಅಂದ್ರೆ ಅದು ತುಂಬಾ ತೋಟದಲ್ಲಿ ಕಷ್ಟ ಕೊಡೋದು ಒಂದು ಸಸ್ಯನೇ ಹೇಳೇ ಹೇಳ್ಬೋದು ಈ ಕೆಸ.
ಹ್ಮ್ ಹ್ಮ್.
ಇದನ್ನ ಮೊದ್ಲು ಸ್ವಲ್ಪ ಇದ್ ಮಾಡ್ಕೊಳ್ಬೇಕು, ಅದರ ಇಲ್ದೇ ಇರೋ ರೀತಿ ಮಾಡ್ಕೊಳ್ಬೇಕು ತೋಟದಲ್ಲಿ.
ಈಗ ಅಡಿಕೆ ಗಿಡಗಳಿಗೆ ಕೊಡಬೇಕಾಗಿರುವಂತಹ ಒಂದು ಗೊಬ್ಬರದ ಬಗ್ಗೆ ಹೇಳಿ. ಈಗ ರಾಸಾಯನಿಕ ಗೊಬ್ಬರ ಆಗ್ಬೋದು ಅಥವಾ ಹಟ್ಟಿ ಗೊಬ್ಬರ, ಎರೆ ಗೊಬ್ಬರ ಇಂಥದ್ದಾಗ್ಬೋದು. ಎರಡನ್ನು ಮಿಶ್ರ ಮಾಡಿ ಹಾಕಿದ್ರೆ ಒಳ್ಳೇದು ಅಂತ ಹೇಳ್ತೀರಾ ನೀವು?
ನಾನು ಎರಡನ್ನು ಮಿಶ್ರ ಮಾಡಿ ಹಾಕ್ಲಿಲ್ಲ, ಯಾಕೆಂದ್ರೆ ಎರಡನ್ನು ಮಿಶ್ರ ಮಾಡೋದು ಒಂದು ಕೆಲಸನೇ.
ಹ್ಮ್ ಮಿಶ್ರ ಅಂದ್ರೆ ಹಾಗಲ್ಲ, ಎರಡನ್ನೂ ಕೂಡ ಹಾಕ್ಬೇಕು ಅಂತ.
ಹಾ ಎರಡನ್ನು ಕೂಡ ಹಾಕೋದು ಒಳ್ಳೇದೇ. ನಮ್ಮ ಮಣ್ಣು ಪರೀಕ್ಷೆ ಮಾಡಿ ಮಣ್ಣಲ್ಲಿ ಯಾವ್ದಿಲ್ಲ ಅದನ್ನು ಕೊಡೋದು ಒಳ್ಳೇದು.
ಹ್ಮ್ ಹ್ಮ್
ಈಗ ನಾನು ನೂರು ನಲವತ್ತು ನೂರ ನಲವತ್ತು ಅಂತ ನಾನು ಮಣ್ಣು ಪರೀಕ್ಷೆ ಮಾಡಿದಾಗ ಅದನ್ನೇ ನೀವು ಮೇಂಟೈನ್ ಮಾಡಿ ಅದನ್ನೇ ಕೊಡಿ ಅಂತ ಹೇಳಿದ್ರು.
ಹ್ಮ್
ಅದು ವರ್ಷ ಈಗ ಕಾಳು ಮೆಣಸು ಇರೋದ್ರಿಂದ ಒಂದ್ ಬಾರಿ ಆ ಫಸ್ಟ್ ಮಳೆಗಾಲ ಶುರುದಲ್ಲಿ ಒಂದು ಮುನ್ನೂರು ಗ್ರಾಮ್ ಕೊಡ್ತೇನೆ.
ಹ್ಮ್
ಮಳೆಗಾಲ ಮುಗಿದ ಮೇಲೆ ಒಂದು ಐದ್ನೂರಿಂದ ಆರ್ನೂರು ಗ್ರಾಮ್ ಕೊಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹಟ್ಟಿ ಗೊಬ್ಬರ ಕೊಡ್ತೀರಾ?
ನಂತರ ಒಂದು ಅದು ಕೊಡ್ತೇನೆ, ಒಂದು ಹದಿನೈದು ಹದಿನಾರು ಕೆ ಜಿ ಆಗುವಷ್ಟು ಒಂದು ಮರಕ್ಕೆ ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದ್ ವೇಳೆ ನಮ್ಗೆ ಆ ವರ್ಷ ಸಿಗ್ಲಿಲ್ಲ ಅಂದ್ರೆ ಈ ನಾವು ಸೊಪ್ಪಿನ ಗೊಬ್ಬರ ಅಂತ ಹೇಳ್ತೇವೆ, ಅದನ್ನು ತರಿಸ್ತೇನೆ.
ಹ್ಮ್ ಹ್ಮ್
ಅದು ಒಂದ್ ವೇಳೆ ಸಿಗ್ಲಿಲ್ಲ ಅಂದ್ರೆ ಈ ಕಾಂಪೋಸ್ಟ್ ಗೊಬ್ಬರ ಚೀಲದಲ್ಲಿ ಯಾವ್ದು ಒಳ್ಳೇದುಂಟ, ಸಾವಯವ ಗೊಬ್ಬರ ಯಾವ್ದು ಒಳ್ಳೇದುಂಟ ಅದನ್ನ ನೋಡ್ ತಂದು ಹಾಕ್ತೇನೆ.
ಸಾವಯವ. ಹ್ಮ್ ಹ್ಮ್ ಹ್ಮ್
ವರ್ಷ ಅದೊಂದು ನಾಲ್ಕು ಕೆ ಜಿ ಐದು ಕೆ ಜಿ ಹಾಕ್ತೇನೆ ನಾನು.
ಹ್ಮ್ ಹ್ಮ್. ಆಮೇಲೆ ಈಗ ಹಸು ಸಾಕಣೆಯನ್ನು ಕೂಡ ಕೃಷಿಗೆ ಪೂರಕವಾಗಿ ನೀವು ಮಾಡ್ತಾ ಇದ್ರಿ, ಇದ್ರ ಬಗ್ಗೆ ಹೇಳಿ.
ಹಸು ಸಾಕಾಣಿಕೆ ಮನೇಲಿ ಒಂದಾರು ಹಸು ಇರೋದು ಒಳ್ಳೇದು. ಯಾಕೆಂದ್ರೆ ನಮ್ಗೆ ಕೃಷಿ ಕಾರ್ಯಕ್ಕೆ ಬೇಕೇ ಬೇಕು ಹಸು.
ಹ್ಮ್
ಹಸು ಇಲ್ಲದೆ ಕೃಷಿ ಕಾರ್ಯ ಆಗೋದು ಬಹಳ ಎಲ್ಲಿಂದ ಹೊರಗಿಂದ ಸ್ವಲ್ಪ ಗೊಬ್ಬರ ಬೇಕಾದ್ರೂ ಹೊರಗಿಂದನೇ ತರಬೇಕು. ಈಗ ಒಂದು ನಾವು ಇದು ದನ ಇದ್ರು ನಮ್ಗೆ ಸೊಪ್ಪಿನ ಬೆಟ್ಟ ಅಂತೂ ಇರ್ತದೆ, ಸೊಪ್ಪನ್ನು ಕೊಚ್ಚಾಕ ಗೊಬ್ಬರ ನಾವೇ ಆದಷ್ಟು ರೆಡಿ ಮಾಡ್ಕೊಳ್ಬೋದು. ಅದರಿಂದ ಖರ್ಚು ಸ್ವಲ್ಪ ಕಡಿಮೆ ಆಗ್ತದೆ. ಮತ್ತೆ ಈಗ ಕೆಲವೊಂದು ಈ ಜೀವಾಮೃತ ಇರ್ಬೋದು, ಇದೇ ರೀತಿ ಕೆಲವೊಂದು ಈ ಗೋಮೂತ್ರ ಸ್ಪ್ರೇ ಮಾಡಿ ಕೆಲವೊಂದು ಈ ಮೆಣಸಿನ ಬಳ್ಳಿಗೆಲ್ಲ ಕೆಲವೊಂದು ರೋಗ ಹೋಗ್ಲಿಕ್ಕೆ ಕೆಲವೊಂದು ನ್ಯೂಟ್ರಿಷನ್ ಸಿಗ್ಲಿಕ್ಕೆ ಮಾಡ್ತಾರೆ. ಇದಕ್ಕೆಲ್ಲ ಅದ್ರದ್ದು ಹಸು ಸಾಕಾಣಿಕೆಯಿಂದ ತುಂಬಾ ಒಳ್ಳೇದಾಗ್ತದೆ. ಮತ್ತೆ ಎಷ್ಟೋ ಜನ ಸ್ಲರಿ, ಈ ಕೊಟ್ಟಿಗೆ ತೊಳೆದ ನೀರು ಇದನ್ನೆಲ್ಲ ಮಿಕ್ಸ್ ಮಾಡಿ ಮರದ ಬುಡಕ್ಕೆ ದ್ರವ ರೂಪದ ಗೊಬ್ಬರ ಕೊಡ್ತಾರೆ. ಇದು ಹಸು ಸಾಕಾಣಿಕೆಯಿಂದ ಇದು ತುಂಬಾ ಅನುಕೂಲ ಆಗ್ತದೆ ತೋಟ ಗೆದ್ದೆ ಏನೇ ಮಾಡೋದಾದ್ರು ಕೃಷಿಗೆ.
ಅಂದ್ರೆ ಒಂದು ಹಸು ಸಾಕಣೆ ಮಾಡುವುದರಿಂದ ಇಡೀ ತೋಟ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದಾ ಅಥವಾ ಪರ್ಯಾಯವಾಗಿ ಏನಾದ್ರು ಬೇಕಾಗ್ತದೆ?
ಇಲ್ಲ, ಒಂದೇ ಹಸುವಿಂದ ಇಡೀ ತೋಟ ನಿರ್ವಹಣೆ ಅದು ಜಮೀನ್ ಜಾಸ್ತಿ ಇದ್ದಂಗೆ ಜಾಸ್ತಿ ಬೇಕಾಗ್ತದೆ.
ಹ್ಮ್
ಒಂದ್ ಹಸು ಇದ್ರೆ ಸುಮಾರು ಒಂದೂವರೆ ಎರಡು ಎಕರೆವರೆಗೂ ನಿರ್ವಹಣೆ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲ ನಾವು ಈಗ ಹಸುನು ಈಗ ಮೇವಿನ ಸಮಸ್ಯೆ, ಮತ್ತೆ ಹಸು ಇದ್ಕೂಡಲೇ ಡೈಲಿ ಅದಕ್ಕೆ ಕೆಲಸ ಇರ್ತದೆ, ಎರಡು ಹೊತ್ತು ಮನೆ ಬಿಟ್ಟು ಬೇರೆ ಕಡೆ ಹೋದ್ರು ಆ ಟೈಮಿಗೆ ಬರಬೇಕು, ಇಲ್ಲ ಯಾವ್ದಾದ್ರು ಜನರನ್ನ ಅರೇಂಜ್ ಮಾಡಬೇಕು.
ಹೌದು. ಹ್ಮ್ ಮಾಡಬೇಕು.
ಅದಕ್ಕಾಗಿ ಈಗ ಸ್ವಲ್ಪ ಹಸು ಸಾಕಾಣಿಕೆನೂ ಕಡಿಮೆ ಆಗಿದೆ. ಆದ್ರೆ ನಾವು ಈ ಕೃಷಿಗದು ಬೇಕು, ಮತ್ತೆ ಮನೆ ಪಾಲಿಗೆ ಒಂದು ಹಾಲಿಗೂ ಮತ್ತೆ ಎಲ್ಲೂ ಹುಡುಕ್ಲಿಕ್ಕೆ ಹೋಗೋದು ಬಹಳ ಇರೋದಿಲ್ಲ. ಈಗ ಎಲ್ಲ ಕಡೆನೂ ಹಾಲು ಸಿಗೋದಿಲ್ಲ.
ಹೌದು.
ಅದಕ್ಕಾಗಿ ಅದೆಲ್ಲ ಕಾರಣದಿಂದ ಹಸು ಸಾಕಾಣಿಕೆನೂ ಮಾಡಾಗಿದೆ.
ಈ ಹಸಿರು ಮೇವಿನ ಬಗ್ಗೆ ಹೇಳಿ.
ಹಸಿರು ಮೇವು, ಇದು ಹಸಿರು ಮೇವು ಸುಮಾರು ಈಗ ತಳಿ ಇದೆ, ನೇಪಿಯರ್ ಇದೆ, ಸೂಪರ್ ನೇಪಿಯರ್ ಇದೆ, ಕೋನ್ ಕೋಟು ಈ ರೀತಿ ಸುಮಾರಿದೆ.
ಹ್ಮ್
ಅದು ಕೆಲವೊಂದು ಜಾಗದಲ್ಲಿ ಈಗ ಮೇಜಿ ಮತ್ತು ನೇಪಿಯರ್ ಮಿಕ್ಸ್ ಮಾಡಿದ್ದಾರೆ, ಅದೊಂದು ತಳಿ ಮಾಡಿದ್ದಾರೆ ಹೊಸದು.
ಹ್ಮ್ ಹ್ಮ್
ಈ ತಳಿ ನಾವು ಯಾವ್ದು ನಮ್ಮ ಜಾಗಕ್ಕೆ ಯಾವ್ದು ಅನುಕೂಲನೋ ನೋಡ್ಕೊಂಡು ತಂದು ನೆಟ್ಟು ಇದು ಮಾಡ್ಕೊಂಡ್ರೆ ದನಕ್ಕೆ ಯಾವಾಗೂ ವರ್ಷ ಪೂರ್ತಿ. ನಮ್ಮಲ್ಲಿ ನಾನು ಗೆದ್ದೆನೂ ಮಾಡ್ತೀನಿ, ಭತ್ತದ ಗೆದ್ದೆನು.
ಹಾ
ಆದ್ರೆ ನನಗೆ ಈ ಒಣ ಹುಲ್ಲು ಬಹಳ ಕಡಿಮೆ ಸಾಕು. ನಾನು ಒಂದ್ ಎಕರೆ ಗೆದ್ದೆ ಇಟ್ಕೊಂಡಿದ್ದೀನಿ, ಮನೆ ಪಾಲಿಗೂ ಊಟಕ್ಕೂ ಅಕ್ಕಿಗೂ ಆಗ್ತದೆ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನನಗೆ ಈ ಹಸಿರು ಮೇವಲ್ಲೇ ಪೂರ್ತಿ ವರ್ಷ ಮೇಂಟೈನ್ ಆಗ್ತದೆ. ಹಿಂಡಿನೂ ಸ್ವಲ್ಪ ಕಡಿಮೆನೇ ಸಾಕು, ಮತ್ತು ದನ ಯಾವಾಗೂ ಆರೋಗ್ಯವಾಗಿರ್ತದೆ.
ಹ್ಮ್
ಹಸಿರು ಮೇವು ಸಿಗೋದ್ರಿಂದ ಒಳ್ಳೆ ಅದರಲ್ಲಿ ನ್ಯೂಟ್ರಿಷನ್ ಇರ್ತದೆ, ಅದರಿಂದ ದನ ಒಳ್ಳೆ ಆರೋಗ್ಯವಾಗಿರ್ತದೆ.
ಹ್ಮ್ ಹ್ಮ್ ಈಗ ಪಶು ಆಹಾರವಾಗಿ ಈ ಬರೀ ಹಸಿರು ಹುಲ್ಲು ಒಣಮೇವು ಅಂತ ಮಾತ್ರ ಮಾತ್ರ ಕೊಟ್ಟರೆ ಸಾಕಾಗ್ತದೋ, ಹಿಂಡಿ ಕೂಡ ಕೊಡ್ಬೇಕಾ?
ಸ್ವಲ್ಪ ಹಿಂಡಿನೂ ಬೇಕು, ಯಾಕೆಂದ್ರೆ ಎಲ್ಲದೂ ಅದರಲ್ಲೇ ಸಿಗೋದಿಲ್ಲ. ಸ್ವಲ್ಪ ಮಿನರಲ್ ಮಿಕ್ಸರ್ ಹನಿ ಹಾಕಿ ಹಿಂಡಿನೂ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಈ ಕೆಲವೊಂದು ಅಂಶ ಎಲ್ಲ ಸಿಗೋದಿಲ್ಲ ಇದರಲ್ಲೇ ಎಲ್ಲದು.
ಹೌದು.
ಸ್ವಲ್ಪ ಪ್ರಮಾಣದಲ್ಲಿ ಹಿಂಡಿನೂ ಬೇಕು. ಈ ಹಾಲಿಗೂ ಒಳ್ಳೇದು, ಮತ್ತೆ ಮುಂದಿನ ಕರುಗೂ ಒಳ್ಳೇದೇ ಅದು. ಅವು ಬೇಗ ಗಬ್ಬು ನಿಂತು ಗಬ್ಬು ಆಗ್ಲಿಕ್ಕೆ ಎಲ್ಲ ಒಳ್ಳೇದದು.
ಈಗ ಹಸಿರು ಹುಲ್ಲನ್ನ ನೆಟ್ಟು ಬೆಳೆಸುವುದಿದ್ರೆ ಅದರ ನಿರ್ವಹಣೆ ಅಂದ್ರೆ ಏನೇನು ಮಾಡ್ಬೇಕು?
ನೆಟ್ಟು ಬೆಳೆಸೋದು ಅಂದ್ರೆ ಕೆಲವೊಬ್ರು ಈ ಮಣ್ಣನ್ನು ಏರ್ಸಿ ಅದ್ರೊಳಗೆ ನೆಡ್ತಾರೆ ಸಾಲು ಮಾಡಿ.
ಸಾಲು ಮಾಡಿ. ಹ್ಮ್
ಕೆಲವೊಬ್ರು ಮಣ್ಣನ್ನು ಸ್ವಲ್ಪ ಈ ಮಳೆಗಾಲ ಶುರುದಲ್ಲಿ ನೆಡೋದಾದ್ರೆ ಸ್ವಲ್ಪ ಮಣ್ಣನ್ನು ಏರ್ಸಿ ನೆಡೋದು ಒಳ್ಳೇದು.
ಹ್ಮ್
ಮಳೆಗಾಲ ನಂತರ ನೆಡೋದಾದ್ರೆ ಸ್ವಲ್ಪ ಒಂದು ಹೊಂಡ ಹೊಂಡ ಮಾಡಿ ಅದ್ರೊಳಗೆ ನೆಟ್ಟು ನಂತರ ಸ್ವಲ್ಪ ಏನಾದ್ರು ಗೊಬ್ಬರ ಹಾಕ್ಬೇಕು.
ಕಾಲುವೆ ಮಾಡಿ. ಹ್ಮ್
ಯಾವುದೇ ಆದ್ರೂ ನಡೀತದೆ, ಫರ್ಟಿಲೈಸರ್ ಆದ್ರೂ ನಡೀತದೆ. ಫರ್ಟಿಲೈಸರ್ ಹಾಕೋದಾದ್ರೆ ಹಟ್ಟಿ ಗೊಬ್ಬರನು ಹಾಕ್ಬೋದು.
ಹಟ್ಟಿ ಗೊಬ್ಬರವೇ ಆಗ್ತದೆ.
ಆದ್ರೆ ಈ ಯೂರಿಯಾ, ಡಿ ಎ ಪಿ ಇಂಥದ್ರಿಂದ ಸ್ವಲ್ಪ ಫಾಸ್ಟ್ ಗ್ರೋತಿಂಗ್ ಆಗ್ತದೆ ಅದು.
ಹ್ಮ್ ಹ್ಮ್
ಅದು ಮಳೆಗಾಲ ಶುರು ಆದ ಕೂಡಲೇ ನೀರು ನಿಲ್ಲದೆ ಇದ್ದಂಗೆ ಏರ್ಸ್ಕೊಡ್ಬೇಕು. ಫಸ್ಟ್ ಒಂದು ಆರು ತಿಂಗಳ ಕಟಿಂಗಿಗೆ ಸ್ವಲ್ಪ ಸಿಗೋದು ಭಾಳ ಕಷ್ಟ. ನಂತರ ಸುಮಾರು ಒಂದೂವರೆ ತಿಂಗಳಕ್ಕೆ ಒಂದ್ ಬಾರಿ ಕಟಿಂಗಿಗೆ ಸಿಗ್ತದೆ ಅದು. ಮತ್ತು ಅದಕ್ಕೆ ಜಾಸ್ತಿ ಮೇಂಟೆನೆನ್ಸ್ ಅಂತ ಜಾಸ್ತಿ ಏನಿರೋದಿಲ್ಲ. ನೀರನ್ನು ಕೊಡಬೇಕು ಬೇಸಿಗೆಯಲ್ಲಿ ಬಿಟ್ಟರೆ. ಸ್ವಲ್ಪ ವರ್ಷಕ್ಕೆ ಒಂದ್ ಬಾರಿ ಸ್ವಲ್ಪ ಗೊಬ್ಬರ ಲೈಟಾಗಿ ಒಂದು ಸ್ವಲ್ಪ ಎನ್ ಪಿ ಕೆ ಏನಾದರೂ ನೈಂಟೀನ್ ಆಲ್ ಏನಾದ್ರು ಒಂದು ಐವತ್ತು ಗ್ರಾಮ್ ನೂರು ಗ್ರಾಮ್ ಕೊಟ್ಟರು ಸಾಕಾಗ್ತದೆ.
ಆಮೇಲೆ ಈಗ ಕೃಷಿ ಉತ್ಪನ್ನಗಳ ಒಂದು ಕೊಯ್ಲು ಮಾಡುವಂತಹದ್ದಾಗ್ಬೋದು ಅಥವಾ ಒಂದು ಸಂಸ್ಕರಣೆ ಮಾಡುವಂತಹದ್ದಾಗ್ಬೋದು, ಮಾರಾಟ ಮಾಡುವಂತಹದ್ದಾಗ್ಬೋದು, ಯಾವ ರೀತಿ ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ರಿ?
ಕೃಷಿ ಉತ್ಪನ್ನ ಕೊಯ್ಲಿಕ್ಕೆ ನಮ್ಮಲ್ಲಿ ಮರ ಹತ್ತ ಅಡಿಕೆ ಕೊಯ್ಯೋರೇ ಇದ್ದಾರೆ.
ಹ್ಮ್
ಈ ಸಲ ನಾವು ಅವ್ರಿಗೆ ಜೋಟಿನೂ ಅದು ತಂದು ಕೊಟ್ಟಿದ್ದೇವೆ, ನಾವೇ ತಂದು ಕೊಟ್ಟಿದ್ದೇವೆ.
ಜೋಟಿಯನ್ನು ಕೊಯ್ಯುವರಿದ್ದಾರೆ. ಹ್ಮ್
ಯಾಕೆಂದ್ರೆ ಈ ಮಳೆಗಾಲದಲ್ಲಿ ಮದ್ದು ಹೊಡಿಲಿಕ್ಕೆಲ್ಲ ಬಹಳ ಸಮಸ್ಯೆ, ಮಳೆ ಬಂದ್ರೆ ಹತ್ಲಿಕ್ಕೆ ಆಗುದಿಲ್ಲ, ಮರ ಒಣಗುವವರೆಗೆ ಕಾಯ್ಬೇಕು, ಜಾರ್ತದೆ, ಇದೆಲ್ಲ ಸಮಸ್ಯೆಯಿಂದವ.
ಹ್ಮ್ ಹ್ಮ್
ಈಗ ನಾವು ಕೊಯ್ದು ಅದನ್ನ ಈ ಹಸಿ ಅಡಿಕೆ ಕೆಂಪು ಅಡಿಕೆ ಮಾಡೋದನ್ನು ಬೇಯಿಸ್ತೇವೆ. ಬೇಯಿಸಿ ನಂತರ ಒಣಗಿಸಿ ಒಂದು ಆರು ಏಳು ಬಿಸಿಲು ಒಣಗಿಸಿ ಅದನ್ನ ಆರಿಸಿ ನಂತರ ನಮ್ದು ಇಲ್ಲೇ ಉಮ್ಮಚ್ಚಿಗೆಲ್ಲ ಸೊಸೈಟಿ ಇರೋದಕ್ಕೆ ಇಲ್ಲೇ ಮಾರ್ಕೆಟು ಇದೆ, ಇಲ್ಲೇ ಒಳ್ಳೆ ರೇಟು ಆಗ್ತದೆ, ಇಲ್ಲೇ ತಂದು ಹಾಕ್ತೇವೆ.
ಹ್ಮ್ ಹ್ಮ್
ಚಾಲಿನೂ ಅದೇ ರೀತಿ ನಾವು ಮಷೀನಲ್ಲೇ ಸೋಲಿಸ್ತಾ ಇದ್ವಿ. ಈಗ ಒಂದು ಹತ್ತು ಹನ್ನೆರಡು ವರ್ಷ ಮಷೀನ್ ಯಾವಾಗಿಂದ ಬಂದದೆ ಯಾವಾಗಿಂದ ಚಾಲಿ ಮಷೀನಲ್ಲೇ ನಾವು ಸೋಲಿಸ್ತಾನೆ ಇದ್ದೇವೆ.
ಹ್ಮ್
ಮಷೀನಲ್ಲಿ ಚಾಲಿ ಸೋಲಿಸಿ ಒಳ್ಳೆ ಅದು ಸ್ವಲ್ಪ ಪಾಲಿಶ್ ಆಗಿ ಬರೋದಕ್ಕೆ ಒಳ್ಳೆ ಕಲರು ಬರ್ತದೆ ಮತ್ತು ಫಾಸ್ಟ್ ಆಗ್ತದೆ.
ಹ್ಮ್ ಹ್ಮ್
ಒಂದೆರಡು ದಿನದೊಳಗೆ ಎಲ್ಲ ಕೆಲಸ ಮುಗೀತದೆ, ಆರಿಸ್ಲಿಕ್ಕೂ ಒಳ್ಳೆ ಅನುಕೂಲ ಆಗ್ತದೆ ಅಂತ ಆರಿಸೋದನ್ನು ಇಲ್ಲೇ ತಂದು ಹಾಕ್ತೇವೆ.
ಹ್ಮ್
ಮೆಣಸು ಅದೇ ರೀತಿ ನಾವು ಕೊಯ್ದು ಅದು ಮೆಣಸು ಬೇರೆ ಮಾಡೋ ಮಷೀನಲ್ಲಿ ಬೇರೆ ಮಾಡಿ ಅದು ಅದನ್ನು ಒಣಗಿಸಿ ಅದರ ನಂತರ ತಂದು ಇಲ್ಲೇ ಸೊಸೈಟಿಗೆ ಹಾಕ್ತೇವೆ ನಾವು ಮೆಣಸುವ.
ಹ್ಮ್ ಹ್ಮ್
ಈ ಏಲಕ್ಕಿನೂ ಹಾಗೆ ಮಳೆಗಾಲದಲ್ಲಿ ಅದು ವಾರಕ್ಕೆ ಒಂದ್ ಬಾರಿ ಕೊಯ್ಲಿಗೆ ಬಂದಂಗೆ ಬರ್ತದೆ. ಅದನ್ನು ಕೊ
ಈ ಒಣಗಿಸೋದಕ್ಕೆ ವ್ಯವಸ್ಥೆ ಎಲ್ಲ ಹೇಗಿದೆ?
ಈಗ ಒಣಗಿಸ್ಲಿಕ್ಕೆ ಬೇಸಿಗೆಯಲ್ಲಂತೂ ಬಿಸಿಲು, ಮಳೆಗಾಲದಲ್ಲಿ ಸಣ್ಣ ಪಾಲಿ ಹೌಸ್ ಮಾಡ್ಕೊಂಡಿದ್ದೇನೆ.
ಹ್ಮ್ ಹ್ಮ್
ಅದ್ರಲ್ಲಿ ನಾವು ಒಣಗಿಸಿ ಈ ಏಲಕ್ಕಿನೂ ಕೊಯ್ದು ಮಳೆಗಾಲದಲ್ಲಿ ಒಣಗಿಸಿ, ಬಿಸಿಲಿದ್ದಾಗ ಬಿಸಿಲಲ್ಲಿ ಒಣಗಿಸಿ ಆ ರೀತಿ ಮಾಡಿ ನಾವು ನಂತರ ತಂದು ಇಲ್ಲೇ ಸೊಸೈಟಿಯಲ್ಲಿ ಹಾಕ್ತೇವೆ.
ಹ್ಮ್ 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 ಮಾರುಕಟ್ಟೆ ಎಲ್ಲ ಎಲ್ಲ ಸೊಸೈಟಿಗೆ ಹ್ಮ್ ಹ್ಮ್ ಹೇಗೆ ಧಾರಣೆ ಸಿಗ್ತಾ ಇದೆ ಈಗ ಅಡಿಕೆಗಾಗ್ಬೋದು ಅಥವಾ ಬಾಳೆಕಾಯಿಗಾಗ್ಬೋದು, ಏಲಕ್ಕಿಗಾಗ್ಬೋದು, ಕಾಳುಮೆಣಸಿಗಾಗ್ಬೋದು?
ಎಲ್ಲ ಸೊಸೈಟಿಯಲ್ಲೇ. ಹ್ಮ್ ಇಲ್ಲಿ ಒಳ್ಳೆ ಏನು ಮಾರ್ಕೆಟ್ ಏನು ರೇಟ್ ಉಂಟು ಅದೇ ಸಿಗ್ತಾ ಉಂಟು. ಈ ಅಡಿಕೆಗೆಲ್ಲ ಈಗ ನಾನು ಒಂದು ಸ್ವಲ್ಪ ದಿನ ಆಯ್ತು ರೇಟು ಸರಿಯಾಗಿ ನೋಡ್ದೆ, ಒಂದು ಈ ಕೆಂಪು ಒಂದು ಐವತ್ತು, ಇದಕ್ಕೊಂದು ನಲವತ್ತು ನಲವತ್ತೆರಡು ಈ ರೀತಿ ಸಿಗ್ತಾ ಉಂಟು ಚಾಲಿಗೆ.
ಹ್ಮ್ ಹ್ಮ್ ಹ್ಮ್
ಈ ಕಾಳು ಮೆಣಸಿಗೂ ಅರವತ್ತು ಅರವತ್ತೈದು ಎಪ್ಪತ್ತು ಆಗ್ತಾ ಉಂಟು.
ಹ್ಮ್ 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 ಯುವ ಕೃಷಿಕರಿಗೆ ನಿಮ್ಮ ಒಂದು ಸಲಹೆ ಏನು?
ಹ್ಮ್ ಕೃಷಿಕರಿಗೆ ನಮ್ಮದು ಸಲಹೆ ಏನು ಅಂದ್ರೆ, ಯಾವುದೇ ಕೃಷಿ ಕೆಲಸ ಮಾಡಿದ್ರು ಮನ್ಸಿನ ಮಾಡಬೇಕು. ಮತ್ತೆ ಏನು ನಾವು ಹಳೆಯವ್ರು ನಡ್ಸ್ಕೊಂಡ್ ಬಂದಿದ್ದೀವೋ ಅದನ್ನೇ ಒಂದೇ ನಡ್ಸ್ಕೊಂಬರೋದು ಬಿಟ್ಟು ಹೊಸದಾಗೂ ಏನಾದ್ರು ಮಾಡ್ಲಿಕ್ಕೆ ನಾವು ಟ್ರೈ ಮಾಡಬೇಕು.
ಅಂದ್ರೆ ಅಡಿಕೆಯನ್ನೇ ಪ್ರಧಾನವಾಗಿ ಬೆಳೆಯಾಗಿ ಇಟ್ಕೊಂಡ್ರು ಕೂಡ ಬೇರೆ ಮಿಶ್ರ ಬೆಳೆಯನ್ನ ಮಾಡ್ಕೋಬೇಕು.
ಹೌದು, ಬೇರೆ ಮಿಶ್ರ ಬೆಳೆನೂ ಮಾಡ್ಕೊಳ್ಬೇಕು. ಈಗ ಅಡಿಕೆ ತೋಟದಲ್ಲಿ ಮೆಣಸು ಮಾಡ್ಬೋದು, ಏಲಕ್ಕಿ ಮಾಡ್ಬೋದು, ಲವಂಗ ಬೆಳಿಬೋದು, ಕಾಫಿನೂ ಬೆಳಿಬೋದು.
ಏಲಕ್ಕಿ ಮಾಡ್ಬೋದು, ಇತ್ತೀಚೆಗೆ ಕಾಫಿ ಕೂಡ ಬರ್ತಾ ಇದೆ.
ನಮ್ಮಲ್ಲೂ ಕಾಫಿ ಬಹಳ ವರ್ಷದಿಂದ ಮೂವತ್ತ್ ಮೂವತ್ತೈದು ವರ್ಷದಿಂದ ಕಾಫಿ ಇದೆ ನಮ್ಮ ತೋಟದಲ್ಲಿ. ಒಂದ್ ಕಾಲದಲ್ಲಿ ತಂದು ನೆಟ್ಟಿದ್ರು, ಇನ್ನೂ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಬೆಳಿಬೋದು. ಸೊ ಜೊತೆಗೆ ಮಿಶ್ರ ಬೆಳೆಯನ್ನು ಇಟ್ಕೊಂಡ್ರೆ ನಮ್ಮ ಇನ್ಕಮಿಗೂ ಒಳ್ಳೇದಾಗ್ತದೆ. ಈಗ ನಮ್ಮ ಏರಿಯಾದಲ್ಲೇ ಕಾಣ್ತದೆ, ಯಾರು ಬರೀ ಅಡಿಕೆ ಇಟ್ಕೊಂಡ್ಕಿಂತ ಜೊತೆಗೆ ಮೆಣಸನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ, ಈ ರೀತಿ ಮಿಶ್ರ ಬೆಳೆಯನ್ನು ಇಟ್ಕೊಂಡು ಮಾಡ್ತಾ ಇದ್ದಾರೆ, ಅವ್ರು ಆರ್ಥಿಕವಾಗಿ ಸ್ವಲ್ಪ ಮುಂದೂ ಇದ್ದಾರೆ. ನಮ್ಮ ಏರಿಯಾದಲ್ಲೆಲ್ಲ ಕಾಣ್ತದೆ, ಅದೇ ರೀತಿ ಇದೆ.
ಆ ಯಕ್ಷಗಾನದಂತ ಒಂದು ಹವ್ಯಾಸ ಉಂಟು ಇದೆಯಾ?
ಇಲ್ಲ ಇಲ್ಲ, ಆ ರೀತಿ ಹವ್ಯಾಸಗಳಿಲ್ಲ.
ಇಲ್ಲ. ಹ್ಮ್
ನಮ್ಮ ಮನೇಲಿ ಬೇರೆಯವರಿಗೆ, ನಮ್ಮ ತಂದೆಯವರಿಗೆ, ನಮ್ಮ ಅಜ್ಜನವರಿಗೆ ಎಲ್ಲ ಇತ್ತು, ನನಗಿಲ್ಲ ಆ ರೀತಿ ಹವ್ಯಾಸ.
ಹಾ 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 ನೋಡುವ ಹವ್ಯಾಸ ಇದೆ.
ನೋಡುವ ಹವ್ಯಾಸ ಉಂಟು.
ಒಳ್ಳೇದು ಶ್ರೀಕೃಷ್ಣ ಭಟ್ ಅವರೇ, ಆ ಯುವ ಕೃಷಿಕರಾಗಿ ನೀವು ಮುಖ್ಯವಾಗಿ ಅಡಿಕೆ ಕೃಷಿಯನ್ನ ಮಾಡ್ತಾ ಇದ್ರಿ, ಜೊತೆಗೆ ಹಸು ಸಾಕಣೆಯನ್ನ ಪೂರಕವಾಗಿ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್- ಕೂಡ ಇಟ್ಕೊಂಡಿದ್ರಿ. ಆ ನಿಮ್ಮ ಕೃಷಿ ಅನುಭವವನ್ನ ನಮ್ಮ ಕೇಳುಗರ ಜೊತೆಗೆ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.